ಇವತ್ತು ಮಂಡಿಸಿದಂತ ಕೇಂದ್ರ ಸರ್ಕಾರದ ಬಜೆಟ್ ಒಂದು ಅದ್ಭುತವಾದ ಬಜೆಟ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಆಯಾ ರಾಜ್ಯ ಆಗಲಿ ಕೇಂದ್ರ ಆಗಲಿ ಬಜೆಟ್ ಮಂಡಿಸಿದ ಸಂದರ್ಭದಲ್ಲಿ ಆಡಳಿತ ಪಕ್ಷ ಅದನ್ನು ಹೊಗಳ್ತದೆ, ವಿರೋಧ ಪಕ್ಷ ಅದನ್ನು ಟೀಕಿಸ್ತದೆ. ಆದರೆ ಈ ಒಂದು ಬಜೆಟ್ ಅನ್ನು ಯಾರು ಒಂದು ಟೀಕಿಸಲು ಸಾಧ್ಯವಿಲ್ಲದಂತ ಮಟ್ಟದಲ್ಲಿ ಈ ಬಜೆಟ್ ಮಂಡಿಸಿದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ. ಜನಗಳು ಚುನಾವಣಾ ಬಜೆಟ್ ಅಂತ ಟೀಕಿಸಬಹುದು, ಆದರೆ ಈ ಬಜೆಟ್ ನೇರವಾಗಿ ಸಾಮಾನ್ಯ ಜನರಿಗೆ ತಲುಪುವಂತ ಬಜೆಟ್ ಅಂತ ನಾವು ಬಹಳ ಹೆಮ್ಮೆಯಲ್ಲಿ ಹೇಳ್ಬೋದು. ಜನಸಾಮಾನ್ಯರಿಗೆ ಅದು ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನು ಏರಿಸಿದ್ದಾಗಲಿ, ಸಾಮಾನ್ಯ ಒಂದು ಅಸಂಘಟಿತ ಒಂದು ಕಾರ್ಮಿಕರಿಗೆ ಪಿಂಚಣಿಯನ್ನು ಕೊಟ್ಟಿದ್ದಾಗಲಿ, ರೈತರಿಗೆ ಅವರ ಬಡ್ಡಿಯಲ್ಲಿ 2% ಬಡ್ಡಿಯನ್ನು ಇಳಿಸಿದ್ದಾಗಲಿ, ಒಂದು ಹೈನುಗಾರಿಕೆ ಆಗಲಿ ಮೀನುಗಾರಿಕೆ ಆಗಲಿ ಅದಕ್ಕೂ ಒಂದು ಬಡ್ಡಿಯನ್ನು ಇಳಿಸಿದ್ದಾಗಲಿ, ಎಲ್ಲರಿಗೆ ಒಟ್ಟಾರೆಯಾಗಿ ನಾವು ನೋಡುವಾಗ ಒಂದು ಸಮತೋಲನ ಕಾಯ್ದುಕೊಂಡು ಸಾಮಾನ್ಯದಿಂದ ಸಾಮಾನ್ಯ ಜನರಿಗೆ ಒಂದು ಅನುಕೂಲವಾದ ಬಜೆಟ್. ಸಾಮಾನ್ಯ ರೈತರಿಗೆ, ಸಣ್ಣ ರೈತರಿಗೆ ತಿಂಗಳಿಗೆ ವರ್ಷಕ್ಕೆ 6,000 ರೂಪಾಯಿ ಅವರ ಅಕೌಂಟ್ಗೆ ದೊರಕುವಂತ ಒಂದು ಬಜೆಟ್. ಇದೆಲ್ಲ ನಿಜವಾಗ್ಲೂ ಒಂದು ಜನಸಾಮಾನ್ಯರಿಗೆ ಸಹಕಾರಿಯಾಗುವಂಥ ಬಜೆಟ್. ಜನ ಇದನ್ನು ಮೆಚ್ಚಲೇಬೇಕಾದಂಥ ಬಜೆಟ್.
बताना पड़ेगा, रिटर्न भरना पड़ेगा। तो ये सब अशोका से बचाने के लिए लगभग 3 करोड़ से अधिक टैक्स पेयर्स को हमने 1 लाख जरूर अपने में दिया है।
ಈ ಚುನಾವಣೆ ವರ್ಷದ ಬಜೆಟ್ ಇದರಲ್ಲಿ ಪೂರ್ಣ ಪ್ರಮಾಣದ ಬಜೆಟ್ ಅಲ್ಲದೇ ಇದ್ರೂ ಕೂಡ
किसी भी टैक्सेबल इनकम 5 लाख रुपए टैक्सेबल इनकम कैलकुलेट होती है।
ರೈತರಿಗೆ ಸಾಕಷ್ಟು ಸಹಾಯವನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ಬೋದು. ರೈತರಿಗೆ ಸಹಾಯ ಮಾಡ್ತಕ್ಕಂಥ ಘೋಷಣೆಗಳನ್ನು ಮಾಡಿದ್ದಾರೆ, ಅದು ಎಷ್ಟು ಮಟ್ಟಿಗೆ ಅನುಷ್ಠಾನ ಆಗುತ್ತೆ ಅನ್ನುವಂಥದ್ದು ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಆದರೆ ಮುಖ್ಯವಾಗಿ ಇವತ್ತು ಈ ಸರ್ಕಾರ ಕಳೆದ ಸಾಲಿನಲ್ಲಿ ಉದ್ದಿಮೆದಾರರ ಸಾಲವನ್ನು ಮನ್ನಾ ಮಾಡಿತ್ತು. ರೈತರ ಸಾಲ ಮನ್ನಾ ಮಾಡುವಂಥ ಬೇಡಿಕೆ ರೈತರದಿತ್ತು. ಅದಕ್ಕೆ ಯಾವುದೇ ರೀತಿಯ ಸ್ಪಂದನವನ್ನು ಕೊಟ್ಟಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ದರಿಂದ ಇದೊಂದು ಸಾಮಾನ್ಯವಾಗಿರ್ತಕ್ಕಂಥ ಬಜೆಟ್, ಜನರಿಗೆ ಅನುಕೂಲ ಆಗ್ತಕ್ಕಂಥ ಬಜೆಟ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಆದ್ದರಿಂದಾಗಿ ಇದೊಂದು ಜನರಿಗೆ ಕಣ್ಣೊರೆಸ್ತಕ್ಕಂಥ ಬಜೆಟ್ ಅಂತ ಹೇಳಲಿಕ್ಕೆ ಇಷ್ಟ.